ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ತರಕಾರಿ ಹೂವಿನ ದರಗಳು ನಂಗಲಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶುರುವಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ಹೂವಿನ ದರಗಳು ನಂಗಲಿ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ ಐದರಿಂದ ಹತ್ತು ರೂಪಾಯಿ ಕೆ ಜಿ, ಚೆಂಡು ಹೂವು ರೆಡ್ಡು ಮೂಟೆ ನೂ ಐವತ್ತರಿಂದ ಒಳ್ಳೆ ಟಾಪ್ ಆ್ಯಂಡ್ ಟಾಪ್ ಇರೋದು, ಕ್ವಾಲಿಟಿ ಇರೋದು, ಚೆನ್ನಾಗಿರೋದು ಟಾಪ್ ರೇಟ್ ಬಂದು ಹತ್ತು ರೂಪಾಯಿ ಕೆ ಜಿ. ಚಾಮಂತಿ ಸೆಂಟಲ್ಲು ನೂರಿಂದ ನೂರ ಐವತ್ತು ರೂಪಾಯಿ, ಸೆಂಟ್ ವೈಟು ನೂರಿಂದ ನೂರ ಐವತ್ತು ರೂಪಾಯಿ, ರೋಸ್ ಮಿರಾಬಲ್ ಬಂದು ಐವತ್ತರಿಂದ ನೂರ ಹತ್ತು ರೂಪಾಯಿ ಕೆ ಜಿ ಐತ್ರೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ನಂಗಲಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶುರುವಾಗುತ್ತೈತ್ರೆ. ಸೊ ಇದೇ ಥರ ಹೂವಿನ ದರಗಳು ಕೋಲಾರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ, ಚೆಂಡು ಹೂವು ರೆಡ್ಡು ಹತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು ಇಪ್ಪತ್ತು ರೂಪಾಯಿ ಕೆ ಜಿ. ಚಾಮಂತಿ ಸೆಂಟೆಲ್ಲೋ ಎಂಬತ್ತರಿಂದ ನೂರ ಅರವತ್ತು ರೂಪಾಯಿ ಕೆ ಜಿ, ಸೆಂಟ್ ವೈಟ್ ಚಾಮಂತಿ ನೂರಿಂದ ಒಳ್ಳೆ ಕ್ವಾಲಿಟಿ ಇರೋದು ನೂರ ಅರವತ್ತು ರೂಪಾಯಿ ಕೆ ಜಿ. ರೋಸ್ ಮಿರಾಬಲ್ ಬಂದು ಎಪ್ಪತ್ತರಿಂದ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಹತ್ರ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ಕೋಲಾರ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ. ಇದ್ರೆ ಸೊ ಇದೇ ಥರ ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ ಹತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ, ಚೆಂಡು ಹೂವು ರೆಡ್ ಹತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಮೂವತ್ತು ರೂಪಾಯಿ ಕೆ ಜಿ. ಚಾಮಂತಿ ಸೆಂಟೆಲ್ಲು ನೂರಿಂದ ಇನ್ನೂರು ರೂಪಾಯಿ ಕೆ ಜಿ, ಸೆಂಟ್ ವೈಟು ನೂರಿಂದ ಇನ್ನೂರು ರೂಪಾಯಿ ಕೆ ಜಿ, ರೋಸ್ ಮಿರಾಬಲ್ ಬಂದು ಐವತ್ತರಿಂದ ನೂರು ರೂಪಾಯಿ ಕೆ ಜಿ ಹತ್ರ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ.